ನ್ಯೂಸ್ ಅವರ್ ಮಾರ್ನಿಂಗ್ ಎಡಿಷನ್ಗೆ ಮತ್ತೆ ಸ್ವಾಗತ. ಮಾಜಿ ಸಚಿವ ನಾಗೇಂದ್ರ, ಶಾಸಕ ದದ್ದಲ್ಗೆ ಈಗ ED ಶಾಕ್. ಇದು ಆಂಟಿಸಿಪೇಟೆಡ್ ಇತ್ತು, ಸರ್ಕಾರದಿಂದ ನಿರೀಕ್ಷಿತ ಇತ್ತು. ಹಿಂಗಿದ್ದೊಂದು ಬೆಳವಣಿಗೆ ಆಗಬಹುದು, ಇಡಿ ಎಂಟರ್ ಆಗಬಹುದು, ಸಿಬಿಐ ಎಂಟರ್ ಆಗಬಹುದು ಅಂತ. ಅದೇ ಕಾರಣಕ್ಕೆ ನಾಗೇಂದ್ರ ಅವರ ರಾಜೀನಾಮೆಗೆ ಸೂಚಿಸಲಾಗಿತ್ತು. ಅಂಡ್ ಈಗ ಇಡಿ ಎಂಟ್ರಿ ಆಗಿದೆ. 18 ಕಡೆಗಳಲ್ಲಿ ಇಡಿ ಅಧಿಕಾರಿಗಳ ದಾಳಿ ನಡೆಸಿದ್ದಾರೆ. ಬರೀ ಶಾಸಕ ಮತ್ತು ಮಾಜಿ ಸಚಿವರ ಮನೆ ಮೇಲೆ ಮಾತ್ರ ಅಲ್ಲ, ಯಾರು ಯಾರು ಇದರಲ್ಲಿ ತಗಲಾಕೊಂಡಿದ್ದಾರೋ ಅಧಿಕಾರಿಗಳು ಅವರ ನಿವಾಸದ ಮೇಲೂ ಕೂಡ ದಾಳಿ ನಡೆದಿದೆ. ಪರಶುರಾಮ್ ಪದ್ಮನಾಭ ನಿವಾಸ ಸೇರಿದಂತೆ 18 ಕಡೆಗಳಲ್ಲಿ ಇಡಿ ದಾಳಿ ನಡೆದಿದೆ. ವಾಲ್ಮೀಕಿ ನಿಗಮದ ಆರೋಪಿಗಳ ಮನೆ ಮೇಲೆ ರೇಡ್ ಮಾಡಿದ್ದಾರೆ. ವಾಲ್ಮೀಕಿ ನಿಗಮದಲ್ಲಿ ಬಹುಕೋಟಿ ಹಗರಣ, ಈಗ ಇಡಿ ಎಂಟ್ರಿ ಆಗಿದೆ. Asianet Suvarna News ನಿರಂತರವಾಗಿ ಈ ಪ್ರಕರಣದ ಇಂಚಿಂಚು ಮಾಹಿತಿಯನ್ನ ರಾಜ್ಯದ ಜನರಿಗೆ ನೀಡ್ತಾ ಬರ್ತಾ ಇದೆ, ಫಾಲೋ ಅಪ್ ಮಾಡ್ತಾ ಇದೆ. ಮಾಜಿ ಸಚಿವರ ವಿಚಾರಣೆ ಯಾಕಿಲ್ಲ ಅಂತ Asianet Suvarna News ನಿರಂತರವಾಗಿ ಪ್ರಶ್ನೆ ಮಾಡಿತ್ತು. ಪ್ರಕರಣದ ಪ್ರಮುಖ ಕೇಂದ್ರ ಬಿಂದು ಸಚಿವರಾಗಿದ್ರು ನಾಗೇಂದ್ರ ಅವರ ರಾಜೀನಾಮೆ ಪಡೆದ ನಂತರ ಮಾಜಿ ಸಚಿವರ ವಿಚಾರಣೆಯಾಗಿರ್ಲಿಲ್ಲ, ಶಾಸಕರ ವಿಚಾರಣೆಯಾಗಿರ್ಲಿಲ್ಲ, ನಿರಂತರವಾಗಿ ಪ್ರಶ್ನೆ ಮಾಡಿತ್ತು. ಈಗ ವಿಚಾರಣೆಯನ್ನ ನಡೆಸಿದ್ದಾರೆ. 18 ಕಡೆಗಳಲ್ಲಿ ಈಗ ಇಡಿ ದಾಳಿ ಮಾಡಿದೆ. ಇದರ ಫಸ್ಟ್ ವಿಜುವಲ್ಸ್ ಹಾಗೂ ಸ್ಟೋರಿಯನ್ನ ಬ್ರೇಕ್ ಮಾಡಿದೀವಿ. ಫಸ್ಟ್ ವಿಜುವಲ್ಸ್ ಅನ್ನ ಕೂಡ ನೀವು ನೋಡ್ತಾ ಇದ್ದೀರಾ. ದದ್ದಲ್ ನಿವಾಸದ ಮುಂಭಾಗದ ದೃಶ್ಯ ನೋಡ್ತಾ ಇದ್ದೀರಾ. ವಾಲ್ಮೀಕಿ ನಿಗಮದ ಬಹುಕೋಟಿ ಹಗರಣದ ಇಂಚಿಂಚು ಮಾಹಿತಿಯನ್ನ Asianet Suvarna News ನಿಮಗೆ ನಿರಂತರವಾಗಿ ತಲುಪಿಸ್ತಾ ಇದೆ. ಇದರ ಫಾಲೋ ಅಪ್ ಮಾಡ್ತಾ ಇದೆ. ಸರ್ಕಾರವನ್ನ ನಿರಂತರವಾಗಿ ಪ್ರಶ್ನೆ ಮಾಡ್ತಾ ಇದ್ದೀವಿ. ಅದರ ಇಂಪ್ಯಾಕ್ಟೇ ಮಾಜಿ ಸಚಿವ ಮತ್ತು ಶಾಸಕರ ವಿಚಾರಣೆಯಾಗಿತ್ತು. ಅಂಡ್ ಇವತ್ತು ಬೆಳ್ಳಂಬೆಳಗ್ಗೆ 18 ಕಡೆಗಳಲ್ಲಿ ಇಡಿ ದಾಳಿ ನಡೆಸಿದೆ. ಅದರ ಫಸ್ಟ್ ವಿಜುವಲ್ಸ್ ಅನ್ನ ನಿಮ್ಮ ಮುಂದೆ ನಾವಿಡ್ತಾ ಇದ್ದೀವಿ. ಇವಾಗ ಇನ್ನಷ್ಟು ಡೀಟೇಲ್ಸ್ ಹಂಚ್ಕೊಳ್ಳೋದಕ್ಕೆ ರಾಯಚೂರು ರಿಪೋರ್ಟರ್ ಜಗನ್ನಾಥ್ ಪೂಜಾರ್ ನಮ್ ಜೊತೆ ಫೋನಿನಲ್ಲಿದ್ದಾರೆ. ಜಗನ್ನಾಥ್, 18 ಕಡೆಗಳಲ್ಲಿ ದಾಳಿ ನಡೆದಿದೆ ಅನ್ನೋ ಇನ್ಫಾರ್ಮೇಶನ್ ಸಿಗ್ತಾ ಇದೆ. ಎಲ್ಲೆಲ್ಲಿ ನಡೆದಿದೆ?
ಭಾವನಾ, ರಾಯಚೂರು ಗ್ರಾಮೀಣ ಶಾಸಕರಾದಂತ ಬಸನಗೌಡ ದದ್ದಲ್ ಅವರ ಮನೆ ಮೇಲೆ ಇವತ್ತು ಬೆಳಿಗ್ಗೆ 7 ಗಂಟೆ ಸುಮಾರಿಗೆ ಇಡಿ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಏನು ವಾಲ್ಮೀಕಿ ಹಗರಣ ನಿಗಮದ ಅಧ್ಯಕ್ಷರಾದಂತ ಬಸನಗೌಡ ದದ್ದಲ್ ಅವರು ಈ ಮನೆ ಮೇಲೆ ದಾಳಿ ನಡೆದಿತ್ತು. ಇವತ್ತು ಇಡೀ ರಾಜ್ಯದ 18 ಕಡೆಗಳಲ್ಲಿ ಇಡಿ ಅಧಿಕಾರಿಗಳು ದಾಳಿ ನಡೆಸಿ ಅಲ್ಲಿ ದಾಖಲೆಗಳ ಪರಿಶೀಲನೆ ನಡೆಸಿದ್ದಾರೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ 187 ಕೋಟಿ ಹಗರಣ ಆಗಿರೋ ಕುರಿತಂತೆ Asianet Suvarna News ನಿರಂತರವಾಗಿ ವರದಿಯನ್ನ ಪ್ರಸಾರ ಮಾಡ್ತಾನೆ ಬರ್ತಾ ಇತ್ತು. ಈ ಒಂದು ಹಗರಣದಲ್ಲಿ ಯಾರ್ಯಾರು ಶಾಮೀಲಾಗಿದ್ದಾರೆ ಅವರಿಗೆ ಈಗ ಇಡಿ ಮತ್ತು SIT ಮತ್ತು ಸಿಬಿಐ ಮೂರು ತನಿಖಾ ಸಂಸ್ಥೆಗಳಿಂದ ಈ ಒಂದು 187 ಕೋಟಿ ಹಗರಣ ಕುರಿತಂತೆ ತನಿಖೆ ನಡೀತಾ ಇದೆ. ನಿನ್ನೆ ಕೂಡ ಬಸನಗೌಡ ದದ್ದಲ್ ಆಗಿರ್ಬೋದು, ಮಾಜಿ ಸಚಿವರ ಒಂದು ವಿಚಾರಣೆ ಕೂಡ ನಡೆದಿತ್ತು. ಈ ಹಿನ್ನೆಲೆಯಲ್ಲಿ ಇವತ್ತು ಇಡಿ ಅಧಿಕಾರಿಗಳು ಬೆಳ್ಳಂಬೆಳಗ್ಗೆನೆ ರಾಯಚೂರು ಗ್ರಾಮೀಣ ಶಾಸಕರು ಮತ್ತು ವಾಲ್ಮೀಕಿ ನಿಗಮದ ಅಧ್ಯಕ್ಷರಾದಂತ ಬಸನಗೌಡ ದದ್ದಲ್ ಅವರ ಮನೆ ಮೇಲೆ, ಅಂದ್ರೆ ರಾಯಚೂರು ನಗರದ RR ಕಾಲೋನಿಯಲ್ಲಿರ್ತಕ್ಕಂಥ ಬಸನಗೌಡ ದದ್ದಲ್ ಅವರ ಮನೆ ಮೇಲೆ ದಾಳಿ ನಡೆಸಿ ಅಲ್ಲಿ ಅವರ ಮನೆಯಲ್ಲಿ ಇರ್ತಕ್ಕಂಥ ದಾಖಲೆಗಳನ್ನ ಮತ್ತು ಆಸ್ತಿ ಪತ್ರಗಳನ್ನ ಇನ್ನಿತರ ದಾಖಲೆಗಳನ್ನ ಶೋಧ ಕಾರ್ಯ ನಡೆಸಿದ್ದಾರೆ. ಭಾವನಾ,
ಪೂಜಾರ್, 25-28 ದಿನಗಳಾಗಿವೆ ಪ್ರಕರಣ ಹೊರಗೆ ಬಂದು, ಈಗಾಗಲೇ SIT ಕೂಡ ತನಿಖೆ ನಡೆಸ್ತಾ ಇದೆ. ಈಗ ಸದ್ಯದ ಮಟ್ಟಿಗೆ ಇಡಿ ದಾಳಿ ನಡೆಸಿರುವಾಗ ದಾಖಲೆಗಳು ಸಿಗ್ತಾ ಇವೆಯಾ? ಮನೆಯಲ್ಲಿ ಏನಾದ್ರೂ ದಾಖಲೆಗಳು ಸಿಗ್ತಾ ಇವೆಯಾ?
ಬೆಳಗ್ಗೆಯಿಂದನೂ ಕೂಡ ಶೋಧ ಕಾರ್ಯ ನಡೆಸ್ತಾ ಇದ್ದಾರೆ. ಏನಾದ್ರೂ ದಾಖಲೆಗಳು ಸಿಗ್ಬೋದಾ ಅಥವಾ ಈಗ ಬಸನಗೌಡ ದದ್ದಲ್ ಅವರು ಹಿನ್ನೆಲೆ ನೋಡ್ಬೇಕಾದ್ರೆ ಬಸನಗೌಡ ದದ್ದಲ್ ಎರಡು ಬಾರಿ ಶಾಸಕರಾದವರು. ಈ ಮುಂಚೆ ಅವರು ಕಂಡಕ್ಟರ್ ಆಗಿದ್ರು, ಬಸ್ ಕಂಡಕ್ಟರ್ ಆದಂತವರು ನಂತರ ರಾಜಕೀಯದಲ್ಲಿ ಬೆಳವಣಿಗೆ ಆದ್ರು. ಹಾಗಾಗಿ ಏನಾದ್ರೂ ದಾಖಲೆಗಳು ಸಿಗ್ಬೋದಾ, ಏನಿದಾವೆ, ಮತ್ತೆ ಈ 187 ಕೋಟಿ ಹಗರಣ ಏನಿದೆಯೋ ಈ ಹಗರಣದ ಕುರಿತಂತೆ ಇಡಿ ಮತ್ತು SIT ಮತ್ತು ಸಿಬಿಐ ಮೂರು ಹಂತದ ತನಿಖಾ ಸಂಸ್ಥೆಗಳು ತನಿಖೆ ನಡೆಸ್ತಾ ಇರೋದ್ರಿಂದ ಇದಕ್ಕೆ ಸಂಬಂಧಪಟ್ಟಂತೆ ಏನಾದ್ರೂ ದಾಖಲೆಗಳು ದದ್ದಲ್ ಅವರ ಮನೆಯಲ್ಲಿ ಸಿಗ್ಬೋದಾ ಅನ್ನೋ ಕಾರಣಕ್ಕಾಗಿ ಈಗ ಇಡಿ ಅಧಿಕಾರಿಗಳು ಬೆಳಗ್ಗೆಯಿಂದಲೂ ಕೂಡ ಮನೆಯಲ್ಲಿರ್ತಕ್ಕಂಥ ಎಲ್ಲಾ ದಾಖಲೆಗಳನ್ನ ಚೆಕ್ ಮಾಡ್ತಿದ್ದಾರೆ.
ಓಕೆ,
ಏನಾದ್ರೂ ಸಿಗುತ್ತಾ ಅನ್ನೋದು ಕಾದ್ ನೋಡ್ಬೇಕಾಗಿದೆ. ಭಾವನಾ.
ಎಸ್, ಧನ್ಯವಾದ ಪೂಜಾರ್ ನಿಮ್ಮೆಲ್ಲ ಮಾಹಿತಿಗೆ. ಪ್ರಶಾಂತ್, ಇದು ನಿರೀಕ್ಷಿತ ಆಗಿತ್ತು, it was expected.
ನೋಡಿ, it was anticipated. ಯಾವಾಗ SIT ತನಿಖೆ ಢೋಲಂ ಢೋಲ ಟೈಪ್ ನಡೀತಾ ಇತ್ತು, ಇನ್ನೊಂದು ಕಡೆ ಬ್ಯಾಂಕ್ನವರು CBIಗೆ ಒಂದು ತನಿಖೆಯನ್ನು ನಡೆಸಿ ಅಂತಕ್ಕಂಥದ್ದನ್ನು ಹೇಳಿದಾಗ CBI ತನಿಖೆಯ ವ್ಯಾಪ್ತಿ ಕಡಿಮೆ ಇದೆ, ಬ್ಯಾಂಕಿನ ಸಂಬಂಧಪಟ್ಟಂತೆ ಮಾತ್ರ ನಡೆಸ್ಬೋದು. ಆದರೆ ED ಇದರಲ್ಲಿ ದಾಳಿಯನ್ನು ನಡೆಸಿರ್ತಕ್ಕಂಥದ್ದು, ಇದರಲ್ಲಿ ಮನಿ ಲಾಂಡ್ರಿಂಗ್ ಏನಾದರೂ ನಡೀತಾ?
Hmm hmm hmm
ಯಾಕಂದರೆ ಇಷ್ಟು ದೊಡ್ಡ ಪ್ರಮಾಣದ ಹಣ ವರ್ಗಾವಣೆ ಆಯಿತು, ಅದು ವಿಡ್ರಾವಲ್ ಆಗಿದೆ, ಅದು ಯಾವುದಕ್ಕೆ ಬಳಕೆ ಆಯಿತು, ಎಲ್ಲಿ ಹೋಯಿತು ಅಂತಕ್ಕಂಥದ್ರ ಬಗ್ಗೆ ನನಗನ್ಸುತ್ತೆ ಇಡೀ ತನಿಖೆಯ ವ್ಯಾಪ್ತಿ ಇರ್ತಕ್ಕಂಥದ್ದು ಇದರಲ್ಲಿ ಮನಿ ಲಾಂಡ್ರಿಂಗ್ ನಡೀತಾ, ಈ ಹಣವನ್ನು ಉಪಯೋಗಿಸಿ ಆಸ್ತಿಗಳನ್ನು ಖರೀದಿ ಮಾಡಲಾಗಿದೆಯಾ,
hmm hmm
ಇದರ ಬಗ್ಗೆ ED ನಿಶ್ಚಿತವಾಗಿ ತನಿಖೆಯನ್ನು ನಡೆಸುತ್ತೆ. ಆದರೆ ಒಂದನ್ಸುತ್ತೆ, ಈ ಪ್ರಕರಣ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನಡುವೆ ಒಂದು ರೀತಿಯ ತಿಕ್ಕಾಟಕ್ಕೂ ಕಾರಣ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆದರೆ SIT ತನಿಖೆ ನಡೆಸಿರುವ ಪರಿ ಏನಿದೆ ಅಲ್ವಾ, ಅದು ನಾಳೆ CBI ಮತ್ತು ED ದಾಳಿ ನಡೆದ ತಕ್ಷಣ ಇಲ್ಲ ಇದೊಂದು ಪೊಲಿಟಿಕಲ್ ವೆಂಡೇಟಾ ಅಂತ ಹೇಳುವ ಅಧಿಕಾರವನ್ನು ಅಥವಾ ಲೆಜಿಟಿಮಸಿಯನ್ನು ಕರ್ನಾಟಕದ ರಾಜ್ಯ ಸರ್ಕಾರ ಕಳ್ಕೊಂಡಿದೆ.
ಹಾ, ಕಳೆದುಕೊಂಡಿದೆ.
ಯಾಕಂದರೆ ನೀವು ಡೇ ಒನ್ ದದ್ದಲ್ ಮತ್ತು ನಾಗೇಂದ್ರರನ್ನು ಕರೆದು ವಿಚಾರಣೆಗೊಳಪಡಿಸಿದ್ರೆ, ನೀವು ಇವತ್ತು ED ದಾಳಿ ನಡೆಸಿದ ಕ್ಷಣ ಅದಕ್ಕೊಂದು ಪೊಲಿಟಿಕಲ್ ಬಣ್ಣ ಕಟ್ತಕ್ಕಂಥ ಸಾಧ್ಯತೆ ಇತ್ತು. ಆದರೆ ನನಗನ್ಸುತ್ತೆ 20-22 ದಿನಗಳ ಕಾಲ ಯಾವುದೇ ರೀತಿಯ ತನಿಖೆ ನಡೆಸದೆ ನೀವು ನಿನ್ನೆ ಅವರನ್ನು ಕಾಟಾಚಾರಕ್ಕೆ ಕರೆದಿದ್ರಿ ಅನ್ನೋದು ಗೊತ್ತಿಲ್ಲ ಈಗ ಅದನ್ನು ಹೇಗೆ ನೋಡ್ತಾರೆ ಅಂತ. ದದ್ದಲ್ ಆನಂದದಿಂದ ಕಾರ್ನಲ್ಲಿ ಹೋಗ್ತಾ ಇರೋ ದೃಶ್ಯಗಳನ್ನು ನೋಡಿದರೆ ನಿಮಗೆ ಸಾಕು ಗೊತ್ತಾಗತ್ತೆ ಭಾವನ.
ಹೆಂಗೆ
ಕೆಲವರಿಗೆ ಅನ್ನಿಸ್ಬೋದು ಎಷ್ಟದರದ್ದು ಚಿಕಿತ್ಸಕ ಬುದ್ಧಿಯಿಂದ ನೋಡ್ತೀರಿ ಅಂತ. ಆದರೆ ನಿಮ್ಗೆ ಆ ದೃಶ್ಯಗಳು ನೋಡಿದರೆ ಗೊತ್ತಾಗತ್ತೆ. ನೀವು ಈ ರೀತಿಯ SIT, ED, CBI ತನಿಖೆಗೆ ಹೋದವರು, ಅವರು ಹೊರಗಡೆ ಬಂದವರ ಮುಖ ನೋಡಿ, ಇವ್ರ ಮುಖಗಳನ್ನು ನೋಡಿ. ಅಂದರೆ ಒಂದು ನಿರೀಕ್ಷಣಾ ಜಾಮೀನು ತೆಗೆದುಕೊಳ್ಳುವ ಅವಶ್ಯಕತೆ ಇಲ್ಲ, ಎಲ್ಲವೂ ಗೊತ್ತಿದೆ ಏನಾಗತ್ತೆ ಒಳಗಡೆ ಅಂತ.
ಪ್ರಶಾಂತ್, ಮಾಧ್ಯಮಗಳು ಒತ್ತಡ ಹಾಕ್ತಾ ಇರೋದ್ರಿಂದ ಅದೊಂದು ನಾಮಕಾವಾಸ್ತಿಯ ವಿಚಾರಣೆ ಅನ್ನೋದು ಸ್ಪಷ್ಟವಾಗಿ ಎಲ್ರಿಗೂ ಗೊತ್ತಾಗ್ತಾ ಇದೆ. ಅಂಡ್ ಬಟ್ ಈಗ ED entry ಆಗಿರೋದ್ರಿಂದ ಏನೇನು
ನೋಡಿ ಭಾವನಾ, ಈ ಇಡೀ ಪ್ರಕರಣವನ್ನು ನೀವು ಯಾಕಿದು ಬ್ರೇಕ್ ಥ್ರೂ ಪ್ರಕರಣ ಆಗುತ್ತೆ ಅಂತ ನನಗಂತ. 2023ರಲ್ಲಿ ನೀವು 135 ಸೀಟ್ಗಳೊಡನೆ ಬಂದ್ರಿ, BJP ಮೇಲೆ 40% ಕಮಿಷನ್ ಆರೋಪಗಳನ್ನು ಮಾಡಿಬಂದ್ರಿ, PCM ಆರೋಪಗಳನ್ನು ಮಾಡಿಬಂದರು. ಇಡೀ ದೇಶದಲ್ಲಿ ಸಿಗದ ಒಂದು ವಿಜಯ ಕರ್ನಾಟಕದ ಜನ ಕಾಂಗ್ರೆಸ್ಸಿಗೆ ಕೊಟ್ಟರು. ನೀವು ಒಂದು ವರ್ಷದಲ್ಲಿ ನೀವು ಬರೀ ಗ್ಯಾರಂಟಿ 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 ಮಾಡಿದ್ರಿ. ಲೋಕಸಭಾ ಚುನಾವಣೆಯಲ್ಲಿ ನಿಮ್ಗೆ ಅದೇನು ಭಾಳ ದೊಡ್ಡ ಡಿವಿಡೆಂಟನ್ನು ತಂದುಕೊಡಲಿಲ್ಲ. ಅದಾದ 15-20 ದಿನಗಳಲ್ಲಿ ಈ ಹಗರಣ ಹೊರಗೆ ಬರುತ್ತೆ, ನಂತರ ಮೂಡಾದ ಬರುತ್ತೆ.
ಮೂಡ
ಒಂದು ವೇಳೆ ಇದನ್ನು ಸರಿಯಾಗಿ ಪೊಲಿಟಿಕಲಿ ಹ್ಯಾಂಡಲ್ ಮಾಡಲಿಲ್ಲ ಅಂದರೆ, ಪೊಲಿಟಿಕಲಿ ಹ್ಯಾಂಡಲ್ ಅಂದರೆ ಏನು, ಅವರನ್ನು ಉಳಿಸೋದಲ್ಲ.
ಹ್ಮ್ ಹ್ಮ್
ಪೊಲಿಟಿಕಲಿ ಹ್ಯಾಂಡಲ್ ಅಂದರೆ ತನಿಖೆಗೆ ನಡೀಲಿ ಅನ್ನೋದು ಮಾಡದೇ ಹೋದರೆ your government will lose direction.
S S S ವೀಕ್ಷಕರೇ, 18 ಕಡೆ ED ದಾಳಿ ನಡೆದಿದೆ. ಇದರ ನಿರಂತರ ವರದಿಯನ್ನ ನಾವು ನಿಮಗೆ ನೀಡೋರಿದ್ದೀವಿ. ಏನೇನಾಗ್ತಾ ಇದೆ, ED ಕೈಯಲ್ಲಿ ಯಾವೆಲ್ಲ ದಾಖಲೆಗಳು ಸಿಗೋ ಸಾಧ್ಯತೆ ಇದೆ, ಯಾವ ದಿಕ್ಕಿನಲ್ಲಿ ಈ ಪ್ರಕರಣ ಹೋಗುತ್ತೆ ಅನ್ನೋದರ ಡೀಟೇಲ್ಸ್ ಅನ್ನ Asianet Suvarna News ನಲ್ಲಿ ನಿರಂತರವಾಗಿ ನೀವು ನೋಡಬಹುದು. ಈಗ ಒಂದು ಚಿಕ್ಕ ಬ್ರೇಕ್ನ ನಂತರ ಮತ್ತಷ್ಟು ಸುದ್ದಿ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.